ಈಗಾಗಲೇ ನಾವೆಲ್ಲ ಒಂದು ನಿರ್ಧಾರಗಳನ್ನು ಮಾಡಿದ್ದೇವೆ. ಇವತ್ತು ಯಾವುದೇ ಕಾರಣಕ್ಕೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಯಾವುದೇ ಇವತ್ತು ರಾಜಕೀಯ ಚಟುವಟಿಕೆಯ ಕಾರ್ಯಕ್ರಮಗಳಿಗಾಗಲಿ ಅಥವಾ ಚುನಾವಣೆಯನ್ನೇ ಬಹಿಷ್ಕರಿಸುವಂಥ ನಿರ್ಧಾರಕ್ಕೆ ಇವತ್ತು ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದ ರೈತರು ಇವತ್ತು ಕಟಿಬದ್ಧರಾಗಿದ್ದಾರೆ. ಇವತ್ತು ಈಗಾಗಲೇ ನಮ್ಮ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಡೂರಿಯ ಗ್ರಾಮೀಣ ಪ್ರದೇಶ, ಪಟ್ಟಣ ಎಡ್ತರೆಯ ಗ್ರಾಮೀಣ ಪ್ರದೇಶ, ಬೈಂದೂರಿನ ಗ್ರಾಮೀಣ ಪ್ರದೇಶ, ತಕ್ಕರ್ಸೆಯ ಗ್ರಾಮೀಣ ಪ್ರದೇಶಗಳನ್ನು ಕೈ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಆದ್ದರಿಂದ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ 11 ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿ ವಾಪಸ್ ಬಂದಿದೆ. ನಾನು ಹೇಳ್ತಕ್ಕಂಥದ್ದು ಈಗಾಗಲೇ 11 ಬೂತಿಗೆ 11 ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಲ್ಲಿ ಕಡಬ ಇರ್ಬೋದು, ಶೃಂಗೇರಿ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ 11 ವಾರ್ಡಿಗೆ ಸೀಮಿತವಾಗಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬೈಂದೂರಿಗೆ 11 ವಾರ್ಡಿಗೆ ಸೀಮಿತವಾಗಿ ಮಾಡಿ ಬೈಂದೂರು ಗ್ರಾಮೀಣ ಪ್ರದೇಶವನ್ನ ಗ್ರಾಮ ಪಂಚಾಯತನ್ನಾಗಿ ಮಾಡಬೇಕು ಅನ್ನುವಂಥದ್ದು ರೈತರ ಆಗ್ರಹ. ಈಗಾಗಲೇ ನಾವು ಮೊನ್ನೆ ಹೇಳಿದ್ದೇವೆ, ಬೈಂದೂರಿನಲ್ಲಿ ಒಂದು ವಾರದ ಒಳಗಾಗಿ ನೀವು ನಮಗೆ ನ್ಯಾಯವನ್ನು ಕೊಡದೇ ಇದ್ರೆ ನಾವು ಒಂದು DC ಕಚೇರಿಯನ್ನು ಮುತ್ತಿಗೆ ಹಾಕ್ತೇವೆ ಅಂತೇಳಿ. ಅದು ಒಂದು ವಾರ ಆದ ಕೂಡಲೇ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ. ಈಗ ನಾಳೆ ಈ ಸಮಯದಲ್ಲಿ ದಸರಾ ಇರುವುದರಿಂದ ದಸರಾ ಮುಗಿದು 20 ದಿವಸದ ಒಳಗಾಗಿ ನಾವು ವಿಧಾನಸೌಧದ ಫ್ರೀಡಂ ಪಾರ್ಕಿಗೆ ಹೋಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ನಾವು ಮಾಡ್ತೇವೆ. ಈ ಧರಣಿ ಅಂತಕ್ಕಂಥದ್ದು ಇವತ್ತೇ ಮುಗಿಯುವುದಿಲ್ಲ. ಇದು ನಿರಂತರವಾಗಿ ನಾವು ಈಗಾಗಲೇ 2 ತಿಂಗಳ ಕಾಲ ಬೈಂದೂರು ತಾಲೂಕು ಆಫೀಸಿನ ಎದುರುಗಡೆ ಒಂದೊಂದು ಊರಿನ ಸಹಿತ 2 ತಿಂಗಳ ಕಾಲ ಸೋಮವಾರದಿಂದ ಹಗಲು ರಾತ್ರಿ ಧರಣಿ ಮಾಡ್ತೇವೆ.
ಬೈಂದೂರು ಪಟ್ಟಣ ಪಂಚಾಯತು ಆದ ನಂತರ ಬಹುಶಃ ಆ ಭಾಗದಲ್ಲಿ ವಿಶೇಷವಾಗಿ ಸುಮಾರು 90% ಹಳ್ಳಿ ಪ್ರದೇಶವಾಗಿದ್ದು, ಅದು ಗ್ರಾಮೀಣ ಪ್ರದೇಶವಾಗಿದ್ದು, ಅದರಲ್ಲೂ ಅರಣ್ಯ ಪ್ರದೇಶ ಸುಮಾರು 40% ಹೆಚ್ಚು ಅರಣ್ಯ ಪ್ರದೇಶ ಸೇರಿರುವುದರಿಂದ ಬಹುಶಃ ಪಟ್ಟಣ ಪಂಚಾಯತಿಗೆ ಯಾವುದೇ ಒಂದು ರೆವಿನ್ಯೂ ಇಲ್ಲದೆ ಇರುವುದರಿಂದ ಯಾವುದೇ ಅಭಿವೃದ್ಧಿ ಕೆಲಸವೂ ಸಹ ಅಲ್ಲಿ ಆಗ್ತಾ ಇಲ್ಲ. ಈ ಹಿಂದೆ ಅಲ್ಲಿ ಪುರಸಭೆ ಇತ್ತು. ಸುಮಾರು ವರ್ಷಗಳ ಕಾಲ ಪುರಸಭೆ ಇದ್ದಾಗ ಯಾವಾಗ ಜನರಿಗೆ ಅನಾನುಕೂಲ ಆಗುತ್ತೋ ಬಹುಶಃ ಪುರಸಭೆ ತೆಗೆದು 3 ಗ್ರಾಮ ಪಂಚಾಯತ್ನನ್ನು ಆ ಸಂದರ್ಭದಲ್ಲಿ ಮಾಡಿದ್ದಾರೆ. ಇವತ್ತು ಏಕಾಏಕಿಯಾಗಿ ಯಾವುದೇ ಜನಪ್ರತಿನಿಧಿಗಳು ಸಂಪರ್ಕ ಮಾಡದೆ, ಬಹುಶಃ ನಾನು ಆ ಭಾಗದಲ್ಲಿ ಒಂದು ಅವಧಿಯಲ್ಲಿ ಜಿಲ್ಲಾ ಪಂಚಾಯತಿನ ಸದಸ್ಯನಾಗಿದ್ದೆ, ಒಂದು ಅವಧಿಯಲ್ಲಿ ತಾಲೂಕು ಪಂಚಾಯತ್ ಸದಸ್ಯನಾಗಿದ್ದೇನೆ. ಬಹುಶಃ ನಮ್ಮ ಯಾರ್ದು ಗಮನಕ್ಕೆ ಬಾರದೆ ಇವತ್ತು ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ನೀಡೋದ್ರ ಮುಖಾಂತರ ಇವತ್ತು ಆ ಪಟ್ಟಣ ಪಂಚಾಯತನ್ನಾಗಿ ಮಾಡಿದ್ದಾರೆ. ಇದರಿಂದ ಇವತ್ತು ವಿಶೇಷವಾಗಿ ಅಲ್ಲಿ ರೈತರು, ಹಿಂದುಳಿದ ವರ್ಗದವರು, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಂಥ ಜನರೇ ಹೆಚ್ಚಿರುವುದರಿಂದ ಇವತ್ತು ವಿಶೇಷವಾಗಿ ಶೈಕ್ಷಣಿಕವಾಗಿ ಮತ್ತು ಯಾವುದೇ ಒಂದು ಕೆಲಸ ಅಂದರೆ ಜಾಬ್ ಯಾವ್ದಾದ್ರು ಸರ್ಕಾರಿ ಜಾಬ್ ಸಿಗಬೇಕಿದ್ರೆ ಇವತ್ತು ಗ್ರಾಮೀಣ ಕ್ರಮಾಂಕದ ಒಂದು ವ್ಯವಸ್ಥೆ ಇರುವುದಿಲ್ಲ. ಇವತ್ತು ಪಟ್ಟಣ ಏನು ಪುರಸಭೆ ಮತ್ತು ಪಟ್ಟಣ ಪಂಚಾಯತ್ನಲ್ಲಿರುವಂಥ ಏನು ಅಭ್ಯರ್ಥಿಗಳಿದೆ ಅವರಿಗೆ ಇವತ್ತು ಪೈಪೋಟಿ ಕೊಡಲಿಕ್ಕೆ ಬಹುಶಃ ಬೈಂದೂರಿನಲ್ಲಿ ಇರುವಂಥ ಪರಿಸರ ಹಳ್ಳಿ ಜನರಿಗೆ ಸಾಕಾಗುವುದಿಲ್ಲ. ಹಾಗಾಗಿ ಇವತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಂಥ ಈ ಪ್ರದೇಶವನ್ನು ಕೈ ಬಿಡಬೇಕು, ಇಲ್ಲಿ ಗ್ರಾಮ ಪಂಚಾಯತನ್ನಾಗಿ ಮಾಡಬೇಕು.
ಈ ಹಿಂದೆ ಇದ್ದಂಥ 3 ಗ್ರಾಮ ಪಂಚಾಯತ್ ಇತ್ತು. ಬಹುಶಃ ಅದೇ ರೀತಿಯಲ್ಲಿ ಇವತ್ತು ಪಟ್ಟಣ ಪಂಚಾಯತನ್ನು ಕಟ್ಟು ಮಾಡಿ ಮಾಡಲಿಕ್ಕೆ ಆಗದೇ ಇದ್ದರೆ ಈ ಹಿಂದಿನಂತೆ 3 ಗ್ರಾಮ ಪಂಚಾಯತನ್ನಾಗಿ ಮಾಡಬೇಕಂತೇಳಿ ನಾನು ಸರ್ಕಾರವನ್ನು ವಿನಂತಿಸ್ತಾ ಇದ್ದೇನೆ.
ಯಾಕಂದರೆ ನಾವು ಸಹ ಈ ಬೈಂದೂರು ಪಟ್ಟಣ ಪಂಚಾಯತಿಯ ವ್ಯಾಪ್ತಿಯಲ್ಲೇ ಬರುವಂಥವ್ರು. ಏನು ಕೇಳಿದ್ರೆ, ಈ ಪಟ್ಟಣ ಪಂಚಾಯತಿ ಮಾಡೋದ್ರಿಂದ ನಮ್ಮ ಹಳ್ಳಿಯ ಗ್ರಾಮೀಣ ಪ್ರದೇಶದವರಿಗೆ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಈ ಮನೆ ಟ್ಯಾಕ್ಸ್ ವಿಚಾರದಲ್ಲೂ ಆಗಲಿ, ಅಥವಾ ಪ್ರತಿಯೊಂದು ಕೆಲಸಕ್ಕೂ ಹೋದರೂ, ಪಟ್ಟಣ ಪಂಚಾಯತಿಗೆ ಹೋದರೂ ಒಂದಕ್ಕೆ ನಾಲ್ಕರ ರೀತಿಯಲ್ಲಿ ದುಡ್ಡು ಕೊಟ್ಟು ನಾವು ಮಾಡಿಸ್ಕೊಂಡು ಬರಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಜಾತಿ ಭೇದ ಇಲ್ಲದೆ ಹಾಗೆ ಪಕ್ಷಾತೀತವಾಗಿ ಇವತ್ತಿನ ದಿವಸ ನಾವು ಹೋರಾಟಕ್ಕೆ ಬಂದಿರತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ಆದಷ್ಟು ಶೀಘ್ರಾತಿ ಶೀಘ್ರವಾಗಿ ಜಿಲ್ಲಾಧಿಕಾರಿಯಿಂದಲಾಗಲೂ ಅಥವಾ ಮೇಲಿನ ಅಧಿಕಾರಿಯಿಂದಾಗಲೂ ಈ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಾಗಿ ಈ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ.